ಈ ವಾರ ಕನ್ನಡದಲ್ಲಿ ಮೂರ್ನಾಲ್ಕು ಸಿನಿಮಾಗಳು ಬಿಡುಗಡೆಯಾಗಿವೆ. ಅದರಲ್ಲಿ takeela ಕೂಡ ಒಂದು. ಧರ್ಮ ಕೀರ್ತಿರಾಜ್ ನಟನೆ ಮಾಡಿದ ಈ cinema ಈಗ ಥಿಯೇಟ್ರಲ್ಲಿದೆ. ಈ cinema ಮಾಮೂಲು ಕಥೆಯನ್ನು ಒಳಗೊಂಡಿದೆ. ಒಂದು ಸುಂದರ ಸಂಸಾರದಲ್ಲಿ ಮತ್ತೊಬ್ಬ ವ್ಯಕ್ತಿ ಬಂದಾಗ ಏನೇನು ಆಗುತ್ತೆ ಅಂತ ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ಇಂಥ ಕಥೆಗಳು ತುಂಬ ಬಂದಿದೆ. ಅದರಲ್ಲಿ ಇದರಲ್ಲಿ ಏನಿದೆ, ಕೊನೆಯದಾಗಿ ಇವರು ಏನಾಗ್ತಾರೆ, ಮತ್ತೆ ಸಂತೋಷವಾಗಿ ಜೀವನದಲ್ಲಿ ಇರ್ತಾರಾ ಅಥವಾ ಬಂದ ವ್ಯಕ್ತಿ ಇನ್ನೇನು ಸಮಸ್ಯೆಗಳನ್ನು ತರ್ತಾರೆ, ಆ ಸಮಸ್ಯೆಗಳಿಂದ ಹೇಗೆ ಹೊರಗಡೆ ಬರ್ತಾರಾ ಬರಲ್ವಾ ಅನ್ನೋದು cinema ಒನ್ಲೈನ್ ಕತೆ. ಈ takeela cinema ಇವರಿಗೆ ಸ್ವಲ್ಪ ಯಶಸ್ಸನ್ನು ಕೊಡ್ಬೋದು ಅಂತ ಅನಿಸುತ್ತೆ. ಇನ್ನಷ್ಟು ಚಿತ್ರಗಳಿಗೆ ಇವರ ಈ cinema ಮತ್ತಷ್ಟು ದಾರಿದೀಪ ಆಗ್ಬೋದು. ವಾರಕ್ಕೊಮ್ಮೆ cinema ನೋಡುವವರು ಅಥವಾ ಒಂದು cinema ನೋಡೋಣ ಅಂತ ಅನಿಸಿದವರಿಗೆ ಖಂಡಿತ ಈ cinema ನೋಡಬಹುದು. ಹೊಸದಾಗಿ ಯೋಚನೆ ಮಾಡುವವರಿಗೆ, ಹೊಸ ರೀತಿ ಬೇಕು ಅನ್ನೋರಿಗೆ ಈ ಸಿನಿಮಾದಲ್ಲಿ ಅಂಥ ಅಂಥ ಹೊಸದೇನಿಲ್ಲ. ಮಾಮೂಲು ಕತೆಗೆ ಮಾಮೂಲು ಸ್ಕ್ರಿಪ್ಟಲ್ಲಿ ಮಾಮೂಲು ಸಂಭಾಷಣೆಗಳಿವೆ. ಆದರೂ ಈ ಸಿನಿಮಾದಲ್ಲಿ ಕೊನೆಗೊಂದು ಮೆಸೇಜ್ ಇದೆ. ಅದಕ್ಕೋಸ್ಕರ cinema ನೀವು ನೋಡ್ಬೋದು. ಒಮ್ಮೆ ನೋಡಲು ಏನೂ ಅಡ್ಡಿ ಇಲ್ಲ.